ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ ಇಂದೇ ಕರೆ ಮಾಡಿ ಒಂಬತ್ತು ನಾಲ್ಕು.
ಸಾವು ಅನ್ನೋಕ್ಕಿಂತ ಹೃದಯಾಘಾತ ಈಗ ಕಳೆದ ಆರು ದಿನ ಒಂದು ವರ್ಷದಿಂದ ಅದು ಸ್ವಲ್ಪ ಡೆಫಿನೆಟ್ಲಿ ಜಾಸ್ತಿ ಆಗಿದೆ. ಸೊ ಏನಾಗಿದೆ ಅಂದರೆ ಈಗ ಮೊದಲೇ ಇಷ್ಟು ಆಗ್ತಿರಲಿಲ್ಲ. ಈಗ ಯುವಕರಲ್ಲಿ ಸ್ವಲ್ಪ ಹೃದಯಾಘಾತ, ಹೃದಯ ಸಮಸ್ಯೆ ತೊಂದರೆಗಳು ತುಂಬ ಜಾಸ್ತಿ ಆಗ್ತಿದೆ ಹೋದ ಕಂಪೇರ್ ಮಾಡಿ. ಇದು ಒಂದು ಜನರಲ್ ಅವೇರ್ನೆಸ್ ಇರ್ಬೋದು. ಮತ್ತಿನ್ನು ನಾನಾ ಕಾರಣಗಳಿರ್ತವೆ, ಇದೇ ಕಾರಣ ಅಂತ ಹೇಳಿಕ್ಕೆ ಬರ್ತಾಯಿಲ್ಲ. ಮೊದಲೇ ಏನಂದರೆ ಐವತ್ತು ಅರುವತ್ತು ವರ್ಷ ಆಗ್ತಿತ್ತು ಮೇಲೆ ಆಗ್ತಿತ್ತು ಆಗ್ತಿತ್ತು ಹೃದಯ ಸಂಬಂಧ ಕಾಯಿಲೆ ಅಂದರೆ ಆವಾಗ ಬಿ ಪಿ ಇದ್ದವರಿಗೆ, ಶುಗರ್ ಇದ್ದವರಿಗೆ, ತೂಕ ಜಾಸ್ತಿ ಇದ್ದವರಿಗೆ, ಸ್ಮೋಕಿಂಗ್ ಅಂತ. ಇವಾಗ ಕೆಲವರು ನೋಡ್ತೀವಿ ನಾವು, ರಿಸ್ಕ್ ಫ್ಯಾಕ್ಟರ್ಸ್ ಅನ್ನೋದೇ ಇರಲ್ಲ. ಅಂದರೆ ನಾವು ಏನು ಈ ಕ್ಲಾಸಿಕಲ್ ರಿಸ್ಕ್ ಫ್ಯಾಕ್ಟರ್ಸ್ ಹೃದಯಾಘಾತ ಕಾರಣಕ್ಕೆ ಅದು ಹೃದಯ ಸಂಬಂಧಿ ಕಾಯಿಲೆಗೆ ಬಿ ಪಿ, ಶುಗರು, ತೂಕ ಜಾಸ್ತಿ ಇರೋದು ಮೇಜರ್ ರಿಸ್ಕ್ ಫ್ಯಾಕ್ಟರ್, ಸ್ಮೋಕಿಂಗ್ ಅಂತೀವಿ. ಈಗೇನಾಗುತ್ತೆ, ಕೆಲವರಲ್ಲಿ ಎಲ್ಲ ರಿಸ್ಕ್ ಫ್ಯಾಕ್ಟರ್ಗಳು ಇರೋದಿಲ್ಲ. ಅಂದರೆ ಎಲ್ಲರಿಗೂ ಕೆಲವರು ಬಿ ಪಿ ಇರೋಲ್ಲ, ಕೆಲವರು ಶುಗರ್ ಇರಲ್ಲ, ಸ್ಮೋಕಿಂಗು ಇರೋಲ್ಲ. ಇದಕ್ಕೆ ಬೇರೆ ಬೇರೆ ಕಾರಣಗಳಿರ್ತವೆ. ಈಗ ಏನಾಗುತ್ತೆ ಯುವ ಜನರಲ್ಲಿ ಈಗೇನೆಂದರೆ ಬೇರೆ ಇಂದ ಈ ಒತ್ತಡ, ಕೆಲಸದ ಒತ್ತಡ ಇರ್ಬೋದು, ಅಚೀವ್ಮೆಂಟ್ ಒತ್ತಡ ಇರ್ಬೋದು, ಸ್ಟೂಡೆಂಟಲ್ಲೂ ಸ್ಟಡಿ ಮಾಡೋ ಒತ್ತಡನೂ ಇರ್ಬೋದು, ಮತ್ತು ನಿದ್ರಾಹೀನತೆ, ಮತ್ತು ಅಶಿಸ್ತಿನ ವ್ಯಾಯಾಮ, ಸಡನ್ನಾಗಿ ವೆಯ್ಟ್ ಕಡಿಮೆ ಮಾಡೋದು, ಮತ್ತು ತೂಕ ಜಾಸ್ತಿ ಆಗ್ತಿರೋದು, ಮತ್ತು ಸೆಡೆಂಟ್ರಿ ಲೈಫ್ ಸ್ಟೈಲ್ ಅಂದರೆ ಕುತ್ಕೊಂಡಿರೋದೇ, ಜಾಸ್ತಿ ಫಿಸಿಕಲಿ ಆ್ಯಕ್ಟಿವ್ ಇರೋ ಇಲ್ಲದೆ ಹೋಗಿದ್ದು. ಸೊ ಇವೆಲ್ಲ ಒತ್ತಡದಿಂದ ಇವೆಲ್ಲ ಸ್ವಲ್ಪ ಬೇಗನೆ ಬಿ ಪಿ ಬರೋದು, ಬೇಗನೆ ಶುಗರ್ ಬರೋದು, ಮತ್ತು ಕೊಲೆಸ್ಟ್ರಾಲ್ ಎಲ್ಲ ಜಾಸ್ತಿ ಆಗೋದ್ರಿಂದ ಸ್ವಲ್ಪ ಯಂಗ್ ಏಜಲ್ಲಿ ಅಂದರೆ ನಲ್ವತ್ತು ವರ್ಷದ ಒಳಗೆ ಸ್ವಲ್ಪ ಹೃದಯ ಸಂಬಂಧಿಗಳು ಜಾಸ್ತಿ ಆಗ್ತಿರ್ತವೆ. ಈಗ ನಾವು ಯಂಗ್ ಏಜ್ ಯಾಕೆ ಇಂಪಾರ್ಟೆಂಟು ಅಂದರೆ ಯಂಗ್ ಏಜು, ಸೊ ಆ ಏಜಲ್ಲಿ ಅವರು ಡಿಗ್ರಿ ಎಲ್ಲ ಮುಗಿಸಿರ್ತಾರೆ. ಸೊ ಮನೆಗೊಂಥರ ಅವರು ಆಧಾರ ಸ್ತಂಭ ಆಗಿರ್ತಾರೆ. ಆ ಏಜೆಲ್ಲ ಆಗಿಬಿಟ್ರೆ ಅವ್ರ ಡಿಪೆಂಡೆನ್ಸ್ ತೊಂದರೆ, ಮಕ್ಕಳಿಗೆ ತೊಂದರೆ ಆಗುತ್ತೆ. ಸೊ ಇದನ್ನು ನಾವು ಬೇಗ ಇದು ಮಾಡಿ ಟ್ರೀಟ್ಮೆಂಟ್ ಮಾಡಿ ಒಳ್ಳೆಯದು. ಈಗ ನಮ್ಮ ವಿಭಾಗದಲ್ಲೂ, ಹೃದ್ರೋಗ ವಿಭಾಗದಲ್ಲೂ ಈಗ ಕಳೆದ ಕೆಲವು ತಿಂಗಳಿಂದ ಒ ಪಿ ಡಿ ಜಾಸ್ತಿ ಆಗ್ತಿದೆ. ಮೊದಲೆಲ್ಲ ನೂರ ನೂರಿಪ್ಪತ್ತು ಇರ್ತಿತ್ತು, ಈಗ ನೂರಅರವತ್ತು, ನೂರ ಎಂಬತ್ತು, ಲಾಸ್ಟ್ ಫೋರ್ ಫೈವ್ ಡೇಸಲ್ಲಿ ಜಾಸ್ತಿ ಇತ್ತು. ಅಂದರೆ ಜನರು ಈಗ ಆತಂಕಪಟ್ಟು ನಮಗೆ ಏನಿದೆ ಚೆಕ್ ಮಾಡಿ ಡಾಕ್ಟ್ರೇ, ಹಾರ್ಟಿನ ತೊಂದರೆ ಡಾಕ್ಟ್ರೇ ನೋಡಿ, ಇ ಸಿ ಜಿ ಮಾಡಿಸಿ, ಎಕೋ ಮಾಡಿಸಿ, ಟಿ ಎಮ್ ಟಿ ಮಾಡಿಸಿ ಅಂತ ಬರ್ತಿದ್ದಾರೆ. ತುಂಬ ಅವೇರ್ನೆಸ್ ಆಗಿದೆ. ಅಲ್ಲಿ ಹೊರಗಡೆ ಬೇರೆ ಕಡೆ ಆಗೋದೆಲ್ಲ ಕೇಳಿ ಅದು ಆಗ್ತಿದೆ. ಒ ಪಿ ಡಿನೂ ಜಾಸ್ತಿ ಆಗ್ತಿದೆ, ನಮ್ಮಲ್ಲಿ ಆಂಜಿಯೋಗ್ರಾಮು ಜಾಸ್ತಿ ಆಗ್ತಿದೆ. ಸೊ ಡೈಲಿ ನಮ್ಮಲ್ಲೆಲ್ಲ ಕೆ ಫಸ್ಟು ಎಕೋ ಕಾರ್ಡಿಯೋಗ್ರಾಮ್ ಎಪ್ಪತ್ತು ಎಂಬತ್ತಾಗುತ್ತೆ, ಈಗ ನೂರು ನೂರಿಪ್ಪತ್ತು ಎಕೋ ಕಾರ್ಡಿಯೋಗ್ರಾಮ್ ಡೈಲಿ ಆಗ್ತಿದೆ. ಸೊ ಬಂದರೆ ಕರೆಕ್ಟಾಗಿ ಟ್ರೀಟ್ಮೆಂಟ್ ತಗೊಂಡು ಯಾವುದೇ ಆತಂಕ ಕಳಿಸ್ತಿದ್ವಿ. ಸೊ ಆತಂಕ ಪಡೋ ಅವಶ್ಯಕತೆ ಇಲ್ಲ. ಬಟ್ ಯಾವಾಗಲೂ ಎದೆ ನೋವು ಬಂದರೆ ಮತ್ತು ರಿಸ್ಕ್ ಫ್ಯಾಕ್ಟರ್ಸ್ ಇದ್ದರೆ ಯಂಗ್ ಏಜಲ್ಲಿದ್ದರು ಚೆಕ್ ಮಾಡಿಸ್ಕೊಳ್ಳೋದು ಒಳ್ಳೆಯದು ಹೃದ್ರೋಗ ತಜ್ಞನ ಕಂಡು.
ಏನು ಕಂಡು ಬರುತ್ತೆ ಸರ್?
ಈಗ ಏನಾಗುತ್ತಂದರೆ ಲಕ್ಷಣಗಳು ಕಾಮನ್ ಲಕ್ಷಣ ಮಾಡೋದು ಒಂದು ಎದೆನೋವು. ಎದೆನೋವು ಅದು ಸೆಂಟ್ರಲ್ ಎದೆನೋವು, ಎದೆ ಉರಿ ಉರಿ ಬರೋದು, ಎದೆ ಭಾರ ಆಗೋದು, ಇದೇನೋ ಸೆಂಟ್ರ್ ಚೆಸ್ಟಲ್ಲಿ ಬರುತ್ತೆ ಅಥವಾ ಲೆಫ್ಟ್ ಸೈಡು. ಅದು ಕೆಲವು ಸರಿ ಏನಾಗುತ್ತೆ ಅಂದರೆ ಕೆಲವರಿಗೆ ತೂಕ ಜಾಸ್ತಿ ಇದ್ದವರಿಗೆ, ಬಿ ಪಿ ಇದ್ದರೆ, ಶುಗರ್ ಇದ್ದವರಿಗೆ ಮುದ್ದೆ ಮಧ್ಯೆ ಬರದೇ ಇರ್ಬೋದು, ಬರೀ ಸುಸ್ತಾಗೋದಾಗುತ್ತೆ ಕೆಲವರಿಗೆ, ಬರೀ ಸುಸ್ತು ಅಥವಾ ಬ್ಯಾಕ್ ಏಕ್, ಸ್ವಲ್ಪ ಇಲ್ಲಿ ಉರ್ದಂಗೆ ಆಗೋದು, ಕೊನೆ ಅದೇ ನೋವು ಕೈ ಕೈ ಭಾರ ಆಗೋದು, ಲೆಫ್ಟ್ ಸೈಡ್ ಕೈ ಭಾರ ಆಗೋದು, ಬೆನ್ನು ಹೋಗೋದು, ಉಸಿರಾಡೋಕೆ ತೊಂದರೆ ಆಗೋದು, ಮೈ ಬೆವರೋದು, ತುಂಬ ಜಾಸ್ತಿ ಇರೋರಿಗೆ ಒಂದು ಪ್ರಜ್ಞೆ ತಪ್ಪೋದು ಅವು ಇರುತ್ತೆ. ಮತ್ತು ಬಿ ಪಿ ಲೋ ಆಗೋದಿರುತ್ತೆ. ಇದು ಕಾಮನ್. ಇನ್ನು ಏನಾಗುತ್ತೆ, ಈಗ ತುಂಬ ಜನ ಸಣ್ಣ ಏಜಲ್ಲಿ ನನಗೇನು ರಿಸ್ಕ್ ಫ್ಯಾಕ್ಟರ್ಸ್ ಇಲ್ಲ, ಏನೋ ನನಗೆ ಗ್ಯಾಸ್ಟ್ರಿಕ್ ಆಗ್ಬಿಟ್ಟಿದೆ, ಓವರ್ ಗ್ಯಾಸ್ಟ್ರಿಕ್ ಆಗ್ಬಿಟ್ಟಿದೆ ಅಂತೇಳಿ ಎರಡು ಮೂರು ಸಹ ಆದಮೇಲೆ ಬರ್ತಾರೆ ನಮ್ಮ ಹತ್ರ. ನಾವು ಇ ಸಿ ಜಿ ಚೆಕಪ್ ಮಾಡಿ ನೋಡಿದ್ರೆ ಹಾರ್ಟ್ ಅಟ್ಯಾಕ್ ಎರಡು ಮೂರು ಸಹ ಆಗಿರುತ್ತೆ, ಹಾರ್ಟ್ ಪಂಪಿಂಗ್ ಕಡಿಮೆ ಆಗುತ್ತೆ, ಇಂಥದ್ದು ತುಂಬ ಆಗಿದೆ. ಎಸ್ಪೆಷಲಿ ಹಳ್ಳೀಲಿ ಏನಾಗುತ್ತೆ ಅಂದರೆ ಕೆಲವು ಈ ಗ್ಯಾಸ್ಟ್ರಿಕ್ ಜಾಸ್ತಿ ಜಾಸ್ತಿ ಅಂತೇಳಿ ಗ್ಯಾಸ್ಟ್ರಿಕ್ ಮಾತ್ರೆ ತಗೊಂಡು ಸ್ವಲ್ಪ ಕಡಿಮೆ ಆಯ್ತು ಸುಮ್ಮನೆ ಆಗ್ತಾರೆ. ಎರಡು ಮೂರು ಸಹ ಆಗದು ಹೋದ್ಮೇಲೆ ಕೊನೆಗೆ ಹಾಸ್ಪಿಟಲ್ ಚೆಕ್ ಮಾಡಿಸ್ತಾರೆ. ಸೊ ಗ್ಯಾಸ್ಟ್ರಿಕ್ ಸಿಮ್ಟಮ್ಸನ್ನು ನಾವು ನೆಗ್ಲೆಕ್ಟ್ ಮಾಡಬಾರ್ದು. ಸೊ ಗ್ಯಾಸ್ಟ್ರಿಕ್ ಅಟ್ ಸುಮ್ಮನೆ ನೆಗ್ಲೆಕ್ಟ್ ಮಾಡೋದು ಏನಾಗುತ್ತೆ, ಸೊ ಅದನ್ನು ಹಾರ್ಟ್ ಪ್ರಾಬ್ಲಮ್ ಇರ್ಬೋದು. ಸೊ ಎದೆ ನೋವು, ಎದೆ ಉರಿ, ಹೊಟ್ಟೆಯ ಮೇಲ್ಭಾಗದ ನೋವು ಇರಲಿ ಅಥವಾ ಶೋಲ್ಡ್ರ್ ಪೇನ್ ಇರಲಿ, ಬ್ಯಾಕ್ ಪೇನ್ ಇರಲಿ, ಒಂದು ಸರಿ ಇ ಸಿ ಜಿ ಮಾಡಿಸ್ಕೊಂಡು ಎಕೋ ಕಡಿಮೆ ಬೇಕಾ ತೋರಿಸ್ಕೊಂಡು ಚೆಕ್ ಮಾಡಿಸ್ಕೊಂಡ್ರೆ ನಾವು ಮುಂದಾಗೋ ಅನಾಹುತ ಕಡಿಮೆ ಮಾಡ್ಬೋದು. ಇವೆಲ್ಲ ರೋಗ ಲಕ್ಷಣಗಳು, ಎದೆ ನೋವು, ಸುಸ್ತಾಗೋದು, ಮೈ ಬೆವರೋದು, ಇವೆಲ್ಲ. ಸೊ ಅದನ್ನು ಆ ಥರ ಸಿಮ್ಟಮ್ಸ್ ಬಂದರೆ ತಕ್ಷಣ ಡಾಕ್ಟ್ರಿಗೆ ಕಂಡು ಏನು ತಪಾಸಣೆ ಬೇಕು, ಇ ಸಿ ಜಿ ಬೇಕು, ಎಕೋ ಬೇಕು, ಅಥವಾ ಈ ಬ್ಲಡ್ಡಲ್ಲಿ ಅಕಸ್ಮಾತ್ ಇ ಸಿ ಜಿ ಎಕೋ ನಾರ್ಮಲ್ ಇದೆ ಏನೊಂದು ನಾವು ಹಾಡು ಎದೆ ನೋವು ಅದೇ ಥರನೇ ಇದೆ ಅಂತ ಹೇಳಿದ್ರೆ ಅವಾಗ ಬೇರೆ ರಕ್ತ ಟೆಸ್ಟ್ ಇರ್ತದೆ, ಟ್ರೋಪೋನಿನ್ ಅಂತ ಆ ಟೆಸ್ಟ್ ಮಾಡೋದು. ಅದು ಮುಂದುವರೆದು ಇವೆಲ್ಲ ನಾರ್ಮಲ್ ಮುಂದೆ ಟ್ರೆಡ್ಮಿಲ್ ಟೆಸ್ಟ್ ಬೇಕೋ ಬೇಡ ಅದನ್ನು ಡಾಕ್ಟ್ರು ನೋಡಿ ತೀರ್ಮಾನ ಮಾಡ್ತಾರೆ. ಇದು ಒಂದು. ಇನ್ನೊಂದಾದಮೇಲೆ ಏನಾಗುತ್ತೆ ಅಂದರೆ ಇವಾಗ ಇವೆಲ್ಲ ಒತ್ತಡದಿಂದ, ಜೀವನ ಶೈಲಿಯಿಂದ, ಆಹಾರ ಪದ್ಧತಿಯಿಂದ ಸೊ ಇವೆಲ್ಲ ಕಾಯಿಲೆ ಮತ್ತು ಸ್ಮೋಕಿಂಗ್, ದುಶ್ಚಟಗಳು, ಧೂಮಪಾನ ಆಗಿರ್ಬೋದು ಅಥವಾ ತಂಬಾಕು ಸೇವನೆ ಆಗಿರ್ಬೋದು ಅಥವಾ ಮಾದಕ ವಸ್ತುಗಳು ಇದಾವದು, ಸೊ ಅವೆಲ್ಲ ಜಾಸ್ತಿ ಆಗ್ತಾಯಿತ್ತು. ಸೊ ಅವೆಲ್ಲದಿಂದನೂ ತುಂಬ ಕಾಯಿಲೆ. ಇವನ್ನು ಇತ್ತೀಚೆಗೆ ಏನು ಹೇಳ್ತಾರೆ ಅಂದರೆ <clears throat> ಈ mobile addict. So mobile addict mobile ಈಗ ಕಾಮನ್ ಎಲ್ಲ ಯೂಸ್ ಮಾಡಲೇಬೇಕು, ಇಲ್ಲ ಅನ್ನಲಿಕ್ಕೆ ಬರೋಲ್ಲ. ಸೊ ಸ್ಟೂಡೆಂಟ್ ಓದ್ಲಿಕ್ಕೆ ಯೂಸ್ ಮಾಡ್ಬೇಕು ಲ್ಯಾಪ್ಟಾಪು, ಮೊಬೈಲು, ಆದರೆ ಅದು ಎಷ್ಟು ಪ್ರಮಾಣ ಬೇಕು ಅಷ್ಟು ಯೂಸ್ ಮಾಡ್ಬೇಕು. ಅದಕ್ಕೆ ಅಡಿಕ್ಟ್ ಆಗಿಬಿಟ್ರೆ ಸೊ ಈ ಓದೋದು ಬಿಟ್ಟು ಅದರಲ್ಲಿ ಬರುವಂಥ ಅದರಲ್ಲೇ ಫಿಲಮ್ ನೋಡೋದು, ಅದೇ ಬೇಡದಲ್ಲಿ ನೋಡೋದ್ರಿಂದ ಅದರಿಂದ ಕೆಲವು ನಮಗೇನಾಗುತ್ತೆ, ಹಾರ್ಮೋನಲ್ ಇದಾಗುತ್ತೆ. ಇದು ನೈಟೆಲ್ಲ ಮೊಬೈಲ್ ನೋಡೋದು, ಮೊಬೈಲ್ ಅಡಿಕ್ಟ್ ಆಗದೆ ಅದನ್ನು ನೋಡೋದ್ರಿಂದ ನೈಟ್ ನಿದ್ರೆ ಏನಾಗುತ್ತೆ, ಆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆದಾಗ ನಮಗೆ ರಕ್ತನಾಳ ಹಿಗ್ಗುವುದು ಕುಗ್ಗುವುದು ಆಗುತ್ತೆ, ಅವೆಲ್ಲ ಚಾನ್ಸಸ್ ಇರುತ್ತೆ. ಸೊ ಇವೆಲ್ಲ ಕಾರಣಗಳಿಂದ ಸೊ ಮೂವತ್ತು ಮೂವತ್ತೈದು ವರ್ಷದ ಒಂದು ಸರಿ ಹಾರ್ಟಿನ ತಪಾಸಣೆ ಮಾಡಿಸ್ಕೊಳ್ಳೋ ಒಳ್ಳೆಯದು. ಒಂದು ಹಾರ್ಟಿನ ತಪಾಸಣೆ, ರಕ್ತ ಟೆಸ್ಟು, ಒಂದು E C G, echocardiogram, cholesterol test, sugar test, B P check ಮಾಡಿಸ್ಕೊಂಡು next T M A T ಬೇಕಾದ್ರೆ ಮೂವತ್ತರಿಂದ ಮೂವತ್ತೈದು ವರ್ಷಕ್ಕೆ ಮಾಡಿಸ್ಕೊಂಡ್ರೆ ಮತ್ತೆ ಕೊನೆ ವರ್ಷಕ್ಕೆ ಒಂದು ಸರಿ ಮಾಡಿಸ್ಕೊಂಡು ಇಷ್ಟು ಪ್ರಿಕಾಷನ್ ತೊಗೊಳ್ಳೋದು.
ಪ್ರತಿ ವರ್ಷಕ್ಕೊಂದ್ಸರಿ.
Heart check ಮಾಡಿಸ್ಬೇಕು.
ಪ್ರತಿ ವರ್ಷಕ್ಕೊಂದ್ಸರಿ ಒಂದು ಮೂವತ್ತು ವರ್ಷ ಮೂವತ್ತು ಮೂವತ್ತೈದು ವರ್ಷ ಆದಮೇಲೆ ಮಾಡಿಸೋದು ಅನುಕೂಲ ಒಳ್ಳೆಯದು. ಇನ್ನು ರಿಸ್ಕ್ ಫ್ಯಾಕ್ಟರ್ಸ್ ಇದ್ದರೆ ಬೇಗನೆ ಮಾಡಿಸ್ಬೇಕು. ಈಗ ಫ್ಯಾಮಿಲಿಯಲ್ಲಿ ಯಾರು ಶುಗರ್ ಇದೆ, ಫ್ಯಾಮಿಲಿ ಬಿ ಪಿ ಇತ್ತು, ಫ್ಯಾಮಿಲಿ ಹಾರ್ಟ್ ಅಟ್ಯಾಕ್ ಆಗಿ ಹಾರ್ಟ್ ಅಟ್ಯಾಕ್ ಆಗಿತ್ತು, ಈಗ ತಂದೆ ತಾಯಿಗೆ ಐವತ್ತೈದು ವರ್ಷ ಹಾರ್ಟ್ ಅಟ್ಯಾಕ್ ಆಗಿದ್ದರೆ ಫ್ಯಾಮಿಲಿಯಲ್ಲಿ ಬೇರೆ ಬೇರೆ ಬರೋ ಚಾನ್ಸಸ್ಸು ಇರುತ್ತೆ. ಬರಲೇಬಾರ್ದು ಅಂತಿಲ್ಲ, ಬರಲೇಬೇಕಂತ. ಅದು ನಾವು ಬರೋ ತಡೆಗಟ್ಟಲಿಕ್ಕೆ ಹೇಗೆ ಅನ್ನೋದಕ್ಕೆ ಫ್ರೀಕ್ವೆಂಟ್ ಟೆಸ್ಟ್ ಮಾಡಬೇಕು. ಟೆಸ್ಟ್ ಮಾಡ್ಕೊಂಡು ನಾವು ಯಾವ ಪ್ರಿಕಾಷನ್ ತೊಗೋಬೋದು ಅಂತ ಅಂದರೆ, ನೀವು ಊಟದಲ್ಲಿ ಪ್ರಿಕಾಷನ್ ಇರ್ಬೋದು, ಶುಗರ್ ಕಂಟ್ರೋಲ್ ಇರ್ಬೋದು, ತೂಕ ಕಂಟ್ರೋಲ್ ಇರ್ಬೋದು, ಕರೆಕ್ಟಾಗಿ ನಿದ್ರೆ ಮಾಡೋದು, ಇವನ್ನೆಲ್ಲ ಮಾಡ್ಕೋಬೋದು. ಈ ಫ್ಯಾಮಿಲಿ ಐವತ್ತೈದು ವರ್ಷ ತಂದೆ ತಾಯಿ ಬಂದರೆ ಮಕ್ಳಿಗೆ ಬರೋ ಚಾನ್ಸಸ್ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಅದನ್ನು ನಾವು ಫುಲ್ ಪ್ರಿವೆಂಟ್ ಮಾಡಿದಾಗ ಆಗದವ್ರು ಮುಂದೂಡ್ಬೋದು, ನಾವು ಮುಂದೂಡ್ಬೋದು ನಮ್ಮ ಲೈಫ್ ಸ್ಟೈಲ್ ಮಾಡಿಫಿಕೇಷನಿಂದ. ಸೊ ಶಿಸ್ತಿನ ಆಹಾರ, ಅದಕ್ಕೆ ಮೊದಲು ಹೇಳ್ತಾರೆ ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನ ಜಗಳವಿಲ್ಲ ಅಂತ ಹೇಳ್ತಾರೆ. ಈಗ ಏನು ಹೇಳಿದರೆ ಊಟ ಶಿಸ್ತಿನ ಆಹಾರ, so fast food, junk food, ಯಾವುದಾದ್ರು ಟೈಮಿಗೆ ಫುಡ್ಡು, ಟೈಮಿಗೆ ಸರಿ ಫುಡ್ ಇಲ್ಲ. ಹಾಗಾಗಿ ಸೊ ಆಹಾರದ ಸಮಸ್ಯೆ ಡೆಫಿನೆಟ್ಲಿ ಇದೆ. ಇವೆಲ್ಲ ಒಂಥರ ನಾನಾ ಕಾರಣಗಳಿಂದ ಜಾಸ್ತಿ ಆಗ್ತಿದೆ. ಹಾಗೆ
ಸರ್, ಈಗ ಕಂಪ್ನಿಗಳಲ್ಲಿ ಉದ್ಯೋಗಿಗಳು more than two three hours ಕೂತೇ ಕೆಲಸ ಮಾಡ್ತಿರ್ಬೇಕು ಆ ಸಿಸ್ಟಮ್ ಮುಂದೆ.
ಹೌದು ಹೌದು.
ಸೊ ಅವ್ರಿಗೆ ಏನು ಸರ್ ಹೇಳೋದು?
ಈಗ ಅದೇ ಈಗೇನಂದರೆ ಈಗ ಕೂತ್ಕೊಂಡೇ ಕೆಲಸ ಮಾಡೋದು, ಆ ಸೆಡೆಂಟ್ರಿ ಲೈಫ್ ಅಂದರು ಟೂ ತ್ರೀ ಅವರ್ಸೆಲ್ಲ ಏನೂ ಆಗಲ್ಲ. ಈಗ ಏನಾಗುತ್ತಂದರೆ ಹ ಬೆಳಗಿಂದ ಸಂಜೆ ತಗೊಂಡು ಕೂತ್ಕೊಂಡಿರೋದು, ಸಂಜೆ ಹೋದ್ಮೇಲೆ ಮತ್ತೆ ಊಟ ಮಾಡಿ ಮಲಗ್ಬಿಡೋದು. ಸೊ ಆವಾಗ ಅಂದರೆ ಫಿಸಿಕಲ್ ಆ್ಯಕ್ಟಿವಿಟಿನೇ ಇರಲ್ಲ. ಒಂದು ಮೆಂಟಲ್ ಸ್ಟ್ರೆಸ್ ಇರುತ್ತೆ, ಸ್ಟ್ರೆಸ್ಫುಲ್ ಲೈಫ್ ಇರುತ್ತೆ, ಫಿಸಿಕಲ್ ಆ್ಯಕ್ಟಿವಿಟಿನೇ ಇರುತ್ತೆ. ಸೊ ನಾವು ತಿಂದ ಆಹಾರ ಎಲ್ಲ ಕರಗೋದೇ ಇಲ್ಲ. ಅಟ್ಲೀಸ್ಟ್ ಅವರು at least daily forty five minutes, at least one hour physical activity in the form of walker ಮಾಡಲಿ, ಬ್ರಿಸ್ಕ್ ವಾಕರು ಮಾಡಲಿ, ಒನ್ ಅವರ್ ವಾಕ್ ಮಾಡಿದರೆ ಅಥವಾ ಸೈಕ್ಲಿಂಗ್ ಮಾಡಲಿ. ಸೊ ಇಂಥ ಫಿಸಿಕಲ್ ಆ್ಯಕ್ಟಿವಿಟೀಸ್ ಇದ್ದರೆ ನೀವು ಸಿಕ್ಸ್ ಸೆವೆನ್ ಅವರ್ಸ್ ಕೂತ್ರೆ ಏನಾಗಲ್ಲ. ಬಟ್ ಫಿಸಿಕಲ್ ಆ್ಯಕ್ಟಿವಿಟಿನೇ ಇಲ್ಲದೆ ಬರೀ ಕೂತ್ಕೊಂಡ್ರೆ ಸಮಸ್ಯೆ.
ಸರ್, ಈ ವ್ಯಾಯಾಮ, ಜಿಮ್ಮು ಇವರೆಲ್ಲ, ಈ ಜಿಮ್ ಹೋಗೋರಿಗೆಲ್ಲ ನೀವು ಏನು ಹೇಳಕ್ಕೆ?
ಸೊ ಹೌದು, ಜಿಮ್ ಹೋಗೋದೆಲ್ಲ ಏನಂತಾನೆ ಅದನ್ನು ಜಿಮ್ ಒಂದು ಈ ಇಂಥ ಪ್ರಮಾಣದಲ್ಲೇ ಮಾಡ್ಬೇಕಂತ ಟ್ರೈನಿಂಗ್ ಮಾಡ್ಕೊಂಡು ಒಮ್ಮೆಗೆ ಸಡನ್ನಾಗಿ ನಾನು ಒಮ್ಮೆಗೆ ಇವತ್ತು ಒಂದು ವಾರದಲ್ಲಿ ಹತ್ತು ಕೆ ಜಿ ಇಳಿಸ್ತೀನಿ, ಐದು ಕೆ ಇಳಿಸ್ತೀನಿ ಹಾಗೆ ಮಾಡೋದು. ಅತಿಯಾದರೆ ಯಾವುದು ಅಮೃತ ವಿಷ ಅಂತ. ಹಾಗಾಗಿ ಎಲ್ಲ ನಿಧಾನಾಗಿ ಮಾಡಬೇಕು. ಒಮ್ಮೆಗೆ ಸಡನ್ನಾಗಿ ಶಿಸ್ತಿನ ವ್ಯಾಯಾಮ ಅಂತ ಏನು ಕರಿತೀವಲ್ಲ, ಸಡನ್ ನಮಗೆ ಸಡನ್ ವೆಯ್ಟ್ ಲಾಸ್ ಅಂತೀವಲ್ಲ ಮಾಡಬಾರ್ದು. ಸೊ ಕ್ರಮೇಣ ವೆಯ್ಟ್ ಮಾಡ್ಬೇಕು. ಇಲ್ಲ ನಂದು ಎಂಬತ್ತು ಕೆ ಜಿ ನೂರು ಕೆ ಜಿ ನಾನು ತಕ್ಷಣ ಹತ್ತು ಕೆ ಜಿ ಕಡಿಮೆ ಮಾಡೋಕ್ಕೆ ಡಾಕ್ಟ್ರ್ ಹೇಳಿದ್ರಂತೆ ಒಂದು ವಾರ ಕಡಿಮೆ ಅದು ಯಾವುದು ಒಳ್ಳೆಯದಲ್ಲ. ಸೊ ಅದನ್ನು ನಿಧಾನ ಕ್ರಮೇಣ ಎಷ್ಟು ತಿಂಗಳಿಗೆ ಎಷ್ಟು ಹೀಗೆ ಮಾಡ್ಬೇಕಂತ.
ಈ ಹೃದಯ ಆರೈಕೆಗೆ ಅಂತಲೇ ಏನಾದರೂ ಒಂದು ಆಹಾರ ಪದ್ಧತಿ ಇದೆಯಾ?
ಸೊ ಇದೇ ಇದೆ. ಈಗ ಏನಂದರೆ ನಾವು ಈಗ ಕೆಲವೊಂದು ಪದಾರ್ಥಗಳನ್ನು ಆದಷ್ಟು ಕಡಿಮೆ ಮಾಡೋದು. ಈಗ ಶುಗರ್ ಇದ್ದರೆ ಶುಗರ್ ಕಂಟ್ರೋಲ್ ಏನು ಬೇಕು, ನಾವು ಅನ್ನ ಕಡಿಮೆ ಮಾಡಬೇಕು, ಸ್ವೀಟ್ ಕಡಿಮೆ. ಹಾಗೆಯೇ ಈ ವೈಟ್ ಪದ ನೀವು ಒಂದು ಸಾಲ್ಟು, ಶುಗರ್ ಇದ್ದರೆ ನೀವು ಶುಗರ್ ಕಡಿಮೆ ಮಾಡಬೇಕು. ಸೊ ಬಿ ಪಿ ಇದ್ದರೆ ಸಾಲ್ಟ್ ಕಡಿಮೆ ಮಾಡಬೇಕು, ಮೈದಾ, ಸೊ ವೈಟ್ ಐಟಮ್ ಎಲ್ಲ ಸ್ವಲ್ಪ ಜಾಸ್ತಿ, ಈ ಶುಗರ್ ಆಗಲಿ ಸಾಲ್ಟ್ ಆಗಲಿ ರೈಸ್ ಆಗಲಿ, ಸೊ ಇಂಥ ಐಟಮ್ ಎಲ್ಲ ಕಡಿಮೆ ಮಾಡ್ಕೋಬೋದು. ಕೊಲೆಸ್ಟ್ರಾಲು ಫುಡ್ಡನ್ನು ನಿಯಮಿತವಾಗಿರಬೇಕು. ಮತ್ತು ನಾವು ಫುಡ್ ತಗೊಳ್ಳೋದು ಕ್ವಾಂಟಿಟಿ ನೋಡ್ಕೊಂಡು ಮಾಡಬೇಕು. ಮತ್ತು ರಾತ್ರಿನ ಊಟ ನಾವು ಸ್ವಲ್ಪ ಬೇಗ ಊಟ ಮಾಡಿ ಮಲಗೋಕ್ಕೊಂದು one or two hours gap ಇರಬೇಕು. ಊಟ ಮಾಡಿದ ತಕ್ಷಣ ಮಲಗಿದ್ರೆ ಅದೆಲ್ಲ ಡಿಪಾಸಿಷನ್ ಜಾಸ್ತಿ ಆಗುತ್ತೆ. ಹಾಗೆ ಆ ರೀತಿ. ಮತ್ತು ಹೆಚ್ಚು ಹೆಚ್ಚು ನಾವು ಈ ತರಕಾರಿಗಳನ್ನು ತಿನ್ನಬೇಕು.
ಗ್ರೀನ್ ವೆಜಿಟೇಬಲ್ಸ್ ಏನು ಕಾಣ್ತು ಅದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ, ವಿಟಮಿನ್ಸ್ ಎಲ್ಲ ಇರುತ್ತೆ. ಸೊ ಅದರಲ್ಲೆಲ್ಲ ಕೊಲೆಸ್ಟ್ರಾಲ್ ಕಡಿಮೆ ಇರುತ್ತೆ. ಸೊ ಅದು ಆರೋಗ್ಯಕ್ಕೆ ಒಳ್ಳೆಯದು ಎಲ್ಲ ರೀತಿಯಲ್ಲೂ, ಮಿನರಲ್ಸ್, ವಿಟಮಿನ್ಸ್ ಇರುತ್ತೆ. ಅಷ್ಟೇ.
ಕೋವಿಡ್ ಲಸಿಕೆಗೂ
ಈಗ ಅದು ತುಂಬ ಸೈಂಟಿಫಿಕ್ ಆಗಿ ಪ್ರೂವ್ ಆಗಿಲ್ಲ, ತುಂಬ ಅದು ರಿಸರ್ಚ್ ನಡೀತಾ ಇದೆ. ಕೋವಿಡ್ ಲಸಿಕೆ ಆದಮೇಲೆ ಕೋವಿಡ್ ಬಂದು ಹೋಗ್ಲಿಕ್ಕೆ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗ್ತಾ ಇದೆ ಅಂಥೇಳಿ. ಬಟ್ ನಾವು ನೋಡಿದ್ವಿ, ಬಟ್ ಇನ್ನೂ ಸೈಂಟಿಫಿಕಲಿ ಪ್ರೂವ್ ಆಗಿಲ್ಲ. ಎಲ್ಲ ವೈಜ್ಞಾನಿಕವಾಗಿ ಇನ್ನೂ ಎಲ್ಲ ವರದಿ ಮಾಡ್ತಾ ಇದ್ದಾರೆ. ಇನ್ನೂ ಕರೆಕ್ಟಾಗಿ ಕರೆಕ್ಟಾಗಿ ಎಲ್ಲೂ ಪ್ರೂವ್ ಆಗಿಲ್ಲ ಕೋವಿಡ್ ಅಂತ.
ಒಟ್ಟಾರೆ ನೀವು ಜನರಿಗೆ ಹೇಳೋದಾದ್ರೆ, ಒಂದು ಮೆಸೇಜ್ ಕೊಡೋದಾದ್ರೆ.
ಅದೇ ಜನರಿಗೆ ಏನಂತ ಹೇಳಿದ್ರೆ, ಫಸ್ಟು ಹೃದಯದ ಬಗ್ಗೆ ಕಾಳಜಿ ತಗೋಬೇಕು. ಸೊ ಯಾವುದೇ ಸಣ್ಣ ಸಿಮ್ಟಮ್ಸ್ ಬಂದ್ರೂ, ಎದೆ ಉರಿ ಆಯಿತು, ಗ್ಯಾಸ್ಟ್ರಿಕ್ ಆಯಿತು, ಕೈ ನೋವು, ಭುಜ ನೋವು ಆಯಿತು ಅಂದರೆ ತಕ್ಷಣ ಡಾಕ್ಟ್ರನ್ನ ಕಂಡು ತಪಾಸಣೆ ಮಾಡಿಸ್ಕೊಳ್ಳಿ ಒಂದು. Then ಮೂವತ್ತು ವರ್ಷ ಆದಮೇಲೆ ಎಲ್ಲರೂ ಒಂದು ಸರಿ E C G, echo, T M T ಎಲ್ಲ ಮಾಡಿಸ್ಕೊಳ್ಳೋದು. ಕೊನೆ ಶುಗರ್ ಬಿ ಪಿ ಇದ್ದರೆ ಶುಗರ್ ಬಿ ಪಿನ ಕರೆಕ್ಟಾಗಿ ಚೆಕ್ ಮಾಡ್ಕೊ, ಅದನ್ನು ಕಂಟ್ರೋಲ್ ಇಟ್ಕೋಬೇಕು. ತೂಕ ಜಾಸ್ತಿ ಇದ್ದರೆ ಕ್ರಮೇಣ ಕಡಿಮೆ ಮಾಡ್ಕೊಳ್ಳಿ. ಮತ್ತು ಶಿಸ್ತಿನ ಆಹಾರ ಅಂದರೆ ಊಟ ಟೈಮಿಗೆ ಊಟ, ಬೆಳಗ್ಗೆ ಊಟ, ಮಧ್ಯಾಹ್ನ ರಾತ್ರಿ ಊಟ, ಮಧ್ಯಾಹ್ನ ಊಟ, ಬೆಳಗ್ಗೆ ತಿಂಡಿ, ಶಿಸ್ತಿನ ಟೈಮಿಗೆ ಕರೆಕ್ಟ್ ಟೈಮಿಗೆ ಮಾಡಬೇಕು. ಮತ್ತು ತುಂಬ ನಿದ್ರಾಹೀನತೆಯೂ ಆಗಬಾರ್ದು. Minimum six to eight hour daily sleep ಮಾಡಬೇಕು. ಸೊ ಡೈಲಿ ಒಂದು forty five minutes to one hour daily ವಾಕಾರು ಮಾಡಿ, ಎಕ್ಸಸೈಸ್ ಮಾಡಲಿ, at least five days in a week ಅಂತ ಹೇಳ್ತೀವಿ, ಅದು ಮಾಡಬೇಕು. ಇನ್ನು ಊಟದಲ್ಲಿ ಅದೇ ರೀತಿ ಎಣ್ಣೆ ಪದಾರ್ಥ ಆದಷ್ಟು ಕಡಿಮೆ ಮಾಡಬೇಕು. ಫುಲ್ ತಿನ್ನೋದೇ ಬೇಡ ಅಂದರೆ ಕಡಿಮೆ ಮಾಡಬೇಕು. ಇಷ್ಟನ್ನು ಮಾಡಿಕೊಂಡ್ರೆ, ಮತ್ತು ಈ ಸ್ಟ್ರೆಸ್ಸನ್ನು ಕಡಿಮೆ ಮಾಡಬೇಕು. ಅದು ಯಾವ ರೀತಿ ಸ್ಟ್ರೆಸ್, ಈಗಂತೂ ಎಲ್ಲ ಸ್ಟ್ರೆಸ್. ಮೊದಲೇನಿತ್ತು, ಹಳ್ಳಿ ಜನ ಒಂದು ಮನೆ ಕಟ್ಟಬೇಕಿತ್ತು, ಮಕ್ಕಳು ಮದುವೆ ಮಾಡಬೇಕಿತ್ತು, ಜಮೀನು. ಈಗ ಹಾಗಲ್ಲ, ಪೂರ್ಣ ಪೇಟೆಯಲ್ಲೇ ಮನೆ ಕಟ್ಟಬೇಕು, ಇದು ಮಾಡಬೇಕು, ಎಲ್ಲ ಎಲ್ಲ ರೀತಿ ಸ್ಟ್ರೆಸ್. ಈ ಒತ್ತಡ ಮುಕ್ತ ಜೀವನ ಒಂದು ಸ್ವಲ್ಪ ಕಡಿಮೆ. ಒತ್ತಡದಿಂದ ನಿಮ್ಮ ಶುಗರು ಕಂಟ್ರೋಲ್ ಬರಲ್ಲ, ಬಿ ಪಿನೂ ಕಂಟ್ರೋಲ್ ಬರಲ್ಲ, ಕೊಲೆಸ್ಟ್ರಾಲ್ ಇದಾಗುತ್ತೆ, ಫಿಸಿಕಲ್ ಆ್ಯಕ್ಟಿವಿಟಿ ಕಡಿಮೆ ಆಗುತ್ತೆ, ನಿದ್ರೆನೂ ಕಡಿಮೆ ಆಗುತ್ತೆ. ಸೊ ಆಟೋಮೆಟಿಕ್ ಸೈಕಲ್ ಇದು, ಹಾಗೆಲ್ಲ ಜಾಸ್ತಿ ಆಗುತ್ತೆ. ಇಷ್ಟೇ ಹೇಳ್ಬೇಕು. ಹ್ಞೂ.